Hi friends, very good morning. Welcome back to my channel MeghanaKishore Vlogs. ಇವತ್ತು ನಾನು ನಿಮಗೆ apple pie overnight oats ನ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದು ಬಂದು ಸ್ಟೊಮಕ್ ಫುಲ್ಫಿಲ್ಲಿಂಗ್ ಅಂತ ಅನ್ಸುತ್ತೆ, ವೆಯ್ಟ್ ಲಾಸ್ ಮ್ಯಾನೇಜ್ಮೆಂಟಿಗೆ ತುಂಬ ಹೆಲ್ಪ್ ಆಗುತ್ತೆ. ಈ ಓಟ್ಸ್ನ ಪ್ರಿಪೇರ್ ಮಾಡಲಿಕ್ಕೆ ನಾನಿಲ್ಲಿ ಸೆರಾಮಿಕ್ ಬೌಲ್ನ ತಗೊಂಡಿದ್ದೀನಿ. ಬೆಸ್ಟ್ ಏರ್ ಕಂಟೈನರ್ ಬೌಲ್ನ ಯೂಸ್ ಮಾಡಿದ್ರೆ ತುಂಬ ಒಳ್ಳೆಯದು. ಇಲ್ಲಿ ನಾನು 2ರಿಂದ 3 ಸ್ಪೂನಷ್ಟು ಓಟ್ಸ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ಒಂದು ಸ್ಪೂನಷ್ಟು ಚಿಯಾ ಸೀಡ್ಸ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಚಿಯಾ ಸೀಡ್ಸಲ್ಲಿ ಫೈಬರ್ ಕಂಟೆಂಟ್ ತುಂಬ ಜಾಸ್ತಿ ಇರುತ್ತೆ ಮತ್ತು ಸ್ಟೊಮಕ್ ಫುಲ್ಫಿಲ್ಲಿಂಗ್ ಅಂತ ಅನಿಸುತ್ತೆ. ಇದಾದಮೇಲೆ ನಾನಿಲ್ಲಿ ಬಾದಾಮ್ ಮಿಲ್ಕ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ, ಮುಕ್ಕಾಲು ಕಪ್ಪಷ್ಟು. ನೀಟಾಗಿ ಇದನ್ನು ಮಿಕ್ಸ್ ಮಾಡಿ 8 ಅವರ್ಸ್ ರೆಫ್ರಿಜರೇಟ್ ಮಾಡ್ತೀನಿ. ಆಫ್ಟರ್ 8 ಅವರ್ಸ್ ಈ ಥರ ಇದೆ overnight oats. ನಿಮಗೆ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಹಾಲು ಬೇಕು ಅಂತ ಹೇಳಿದ್ರೆ ನೀವು ಆ್ಯಡ್ ಮಾಡ್ಕೋಬೋದು. ಇವಾಗ ನಾನು ಇದಕ್ಕೆ ಆ್ಯಪಲ್ ಪೈಸ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಆ್ಯಪಲ್ನ ನೀವು ಸಣ್ಣ ಸಣ್ಣದಾಗಿ ಕೂಡ ಕಟ್ ಮಾಡಿಕೊಂಡು ನೀವು ಹಾಕೋಬೋದು. ನಾನಿಲ್ಲಿ ಉದ್ದುದ್ದಕ್ಕೆ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದಾದಮೇಲೆ ಯಾವ ಫ್ರೂಟ್ಸ್ ಇರುತ್ತೆ ನಿಮ್ಮ ಹತ್ರ, ಸ್ಟ್ರಾಬೆರಿ, ಬ್ಲೂಬೆರಿ, ಬನಾನಾ, ಗ್ರೇಪ್ಸ್ ಯಾವುದಿರುತ್ತೆ ಅದನ್ನು ನೀವು ಯೂಸ್ ಮಾಡ್ಕೊಬೋದು. ನಾನಿವತ್ತು ಇದ್ರ ಜೊತೆ ಬನಾನಾನ ಯೂಸ್ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು ಯಾವುದೇ ಶುಗರ್ ಆಗಲಿ ಅಥವಾ ಜಾಗ್ರಿ ಆಗಲಿ ಯೂಸ್ ಮಾಡ್ತಾ ಇಲ್ಲ, ನ್ಯಾಚುರಲ್ ಸ್ವೀಟ್ನರ್ನ ಯೂಸ್ ಮಾಡ್ತಾ ಇದ್ದೀನಿ. ಡೇಟ್ಸ್, ಒನ್ ಡೇಟ್ಸ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ಇದನ್ನು ಸಡನ್ ಎನರ್ಜಿ ಬೂಸ್ಟರ್ ಅಂತಲೇ ಕರಿಬೋದು. ಮತ್ತು ನಾನಿಲ್ಲಿ ಮಿಕ್ಸರ್ ಸೀಡ್ಸ್ನ ತೊಗೊಂಡಿದ್ದೀನಿ, ಒಂದು ಮುಷ್ಟಿಯಷ್ಟು. ಒಂದು ಕಾಲು ಚಮಚದಷ್ಟು ಇದಕ್ಕೆ ನಾವು ಚಕ್ಕೆ ಪೌಡರ್ನ ಯೂಸ್ ಮಾಡ್ಕೊಳ್ಳೋಣ, because weight ಲಾಸಿಗೆ ತುಂಬ ಹೆಲ್ಪ್ ಮಾಡುತ್ತೆ. ಇದಾದಮೇಲೆ ಒಂದು ಸ್ಪೂನಷ್ಟು ನಾನು ಫ್ಲ್ಯಾಕ್ಸ್ ಸೀಡ್ಸ್ ಪೌಡರ್ನ ಯೂಸ್ ಮಾಡ್ಕೋತಾ ಇದ್ದೀನಿ, ಅಗಸೆ ಬೀಜದ ಪುಡಿ. ಇದನ್ನು ಸೂಪರ್ ಫುಡ್ ಅಂತಲೇ ಕರಿಬೋದು. ಜಾಸ್ತಿ ಫೈಬರ್ ಕಂಟೆಂಟ್ ಇರುತ್ತೆ, ಒಮೆಗಾ 3 ಫ್ಯಾಟಿ ಆಸಿಡ್ಸ್ ಜಾಸ್ತಿ ಇರುತ್ತೆ, ನಮ್ಮ ಡೈಜೆಷನಿಗೆ ತುಂಬ ಹೆಲ್ಪ್ ಮಾಡುತ್ತೆ. ಈ ಓವರ್ ನೈಟ್ ಓಟ್ಸ್ನ ಇನ್ಸ್ಟೆಂಟ್ ಫುಡ್ ಅಂತಲೇ ಹೇಳ್ಬೋದು. 2 ಟು 3 ಮಿನಿಟ್ಸಲ್ಲಿ ನಾವು ಇದನ್ನು ಪ್ರಿಪೇರ್ ಮಾಡ್ಬೋದು. Healthy healthy delicious overnight oats recipe ready ಇದೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ please subscribe, like and share.